ೈನ್ ಅವರು ಇವರು ನೇತೃತ್ವದಲ್ಲಿ ಎಪ್ಪತ್ತೆರಡರಲ್ಲಿ ಆಗಿನ ಕೃಷಿ ಕೌಲಿ ಗ್ರಾಮಕ್ಕಿ ನಾಗರಿಕ ಸನ್ಮಾನ ಮಾಡಿ ತಾಲೂಕಾ ರಚನೆ ಬೇಡಿಕೆ ಎಪ್ಪತ್ತೆರಡು ಆಮೇಲೆ ಬಂದಂಥ ಮೊದಲು ಬಂದಂಥ ಮತ್ತು ಆಮೇಲೆ ಬಂದಂಥ ತಾಲೂಕಾ ಪುನರ್ವೇಗರಣಿತಿ ವಾಸ್ತವಿಗಾರ ಕೌಜಲಿಗೆ ಚಾಲಕರಿಗೆ ಆಗಲಿ ಸಾಲಿ ಮಾಡಿದ್ವಿ ತದನಂತರಗಳಲ್ಲಿ ಕೆಲವು ಬದಲಾವಣೆಗಳು ಅಥವಾ ವ್ಯವಸ್ಥೆಗಳು ಯಾಕಂದ್ರೆ ಕೌಜುಲಿಗೆ ಮತ್ತು ಮೊದಲಿಗೆ ಮೂಡಲಿಗೆ ಆಗಿರ್ತ ಕೌಜುಲಿಗೆ ತೊಡಗ್ರಾಮಿ ತಾಲು ಗ್ರಾಮವಾಗಿತ್ತು ಒಂದೊಂದು ನೀರಾವರಿ ನೀರಾವರಿಗಾಗಿ ಆದರೆ ಈ ದನಗಳ ಸಂಖ್ಯೆ ಪ್ರಾರಂಭ ಆಗಿದ್ದರಿಂದ ಮೂಡಲಿಗೆ ದೊಡ್ಡ ಅನೇಕ ಕಾರಣಗಳಿಂದ ಹುಡಲಿಗೆ ತಾಲೂಕು ರಕ್ಷಣೆ ಆಗಿದೆ ಅದೇ ಮೊದಲ ಇದೇ ಆಗ್ತಕ್ಕ ಹೋರಾಟ ತಾಲೂಕು ಅನೇಕ ವರ್ಷಗಳು ಹೋರಾಟ ಈಗ ಕದಲಿಗೆ ಸಹಿತರ್ತಕ್ಕಂಥ ನಾವು ಮಾಡ್ತಾ ಇದ್ದೀವಿ ಮೊನ್ನೆ ರೋಜನೆ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯರು ನಮ್ಮ ಅಧ್ಯಕ್ಷರಾದ ಎಂ ಆರ್ ಬೊಯ್ ಅವರು ನಾವೆಲ್ಲರೂ ಸೇರಿ ತಾವು ಪ್ರಚನೆ ಆಗಬೇಕು ಅಂತಕ್ಕಂಥ ಬೇಡಿಕೆ ನೀಡಿದ್ದೇವೆ ಅದಕ್ಕೆ ಸ್ಪಂದನೆ ರೂಪವಾಗಿ ಮುಖ್ಯಮಂತ್ರಿಗಳ ಕಟ್ಟಿದ ಪತ್ರ ಮೂವೆಂಟು ನಮಗೆ ಇಟ್ಟು ಬಿಟ್ಟು ಅದರ ಜೊತೆಗೆ ಅನೇಕ ಮುಖ್ಯಮಂತ್ರಿಗಳು ಎಲ್ಲ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾದವರು ಎಲ್ಲರನ್ನು ಸಹಿತ ಅವರವರ ಕಾಲಕ್ಕೆ ತಕ್ಕಂತೆ ಭೇಟಿಯಾಗಿ ಕೌಸಲ್ ಕಾಲ ಪ್ರಶ್ನೆ ಆಗುವಂತ ನಾವು ಮನವಿಗಳನ್ನು ಕೊಡುವಂತ ಹೋರಾಟ ಈಗ ಪೂರಕವಾಗಿ ನಮ್ಮ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ನಮ್ಮ ಶಾಸಕರಾದ ವಾಸಲ್ ಜಾರ ಇನ್ನೊಬ್ಬರು ಗೋಪಾಕ್ ಶಾಸಕರಾದ ಸರ್ಮೇ ರಮೇಶ ಜಾರಕಿಹೊಳಿ ಸಹಿತ ಇದರ ಬಗ್ಗೆ ಸ್ಪಂದನೆಯನ್ನು ನೀಡ್ತಕ್ಕಂಥ ಬೆಂಬಲ ನೀಡ್ತಕ್ಕಂಥ ನಮ್ಮ ಜೊತೆಗೆ ಮೊನ್ನೆ ಸನ್ಮಾನ್ಯ ರಮೇಶವರು ಲಕ್ಷ್ಮಿರೆಯ ಬೆಳಗಾವಿ ಜಿಲ್ಲೆಯಲ್ಲಿ ರಾಯಭಾಗ ತಾಲೂಕಿಗೆ ಹೋಗಿ ತಾಲೂಕು ಆಗಬೇಕು ಮತ್ತು ಗೋಕಾಕ್ ತಾಲೂಕಿಗೆ ಹೋದ್ರಿ ಚಾಲಕ ರಚನೆ ಆಗುತ್ತಂತ ಒತ್ತಾಯವನ್ನು ಮಾಡಿ ಮಾಡಿದ್ದಾರೆ ಈಗಾಗಲೇ ಉತ್ಸವ ಸಚಿವರು ಅನೇಕ ಬಾರಿ ನಾವು ಬೇರೆ ಪ್ರಸಂಗಗಳಲ್ಲಿ

ಆವಾಗ ಎಲ್ಲ ಪಂಚಾಯತಿಯಿಂದ ಅರವತ್ತೆರಡು ಪಂಚಾಯತ್ಗಳಿಂದ ನಾವು ಒಪ್ಪಿಗೆ ಪತ್ರ ಕೌಜಲಗಿ ತಾಲೂಕಾ ಸ್ಥಳವಾದರೆ ನಮ್ಮ ತೊಗಿದೆ ನಮ್ಮನ್ನು ಕೌಜಲಗಿ ತಾಲೂಕಾ ಸ್ಥಳಕ್ಕೆ ಸೇರಿಸಬೇಕು ಅನ್ನುವಂಥ ಒಂದು ಅಕೌಂಟ್ನ ಅವರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಬರೆದುಕೊಟ್ಟಂತಹ ಆ ಮನವಿ ಪತ್ರಗಳನ್ನು ಕೂಡ ಆಗಿನ ಏಕಸದಸ್ಯ ಪೀಠ ಅಂದರೆ ಏಕಸದಸ್ಯ ಆಯೋಗ ವಾಸಿ ಹಾಗೂ ವಾಸುದೇವರಾವ್ ಆಯೋಗದ ಮುಂದೆ ನಾವು ಬೆಳಗಾವಿಯಲ್ಲೇ ಅವನ್ನೆಲ್ಲ ಅವರು ಮಂಡಿಸಿದ್ದೀವಿ ಆ ಪ್ರಕಾರ ಸನ್ಮಾನ್ಯ ಎಂ ಅಂದ್ರೆ ಅಂದರೆ ವರ್ಷ ಕಾಲದಲ್ಲಿ ಅದು ಆ ಆಯೋಗವನ್ನು ನೇಮಿಸಲ್ಪಟ್ಟಿತ್ತು ಅವರು ನಮ್ಮ ಎಲ್ಲ ಒಪ್ಪರ ಬೇಡಿಕೆಗಳನ್ನು ಕಂಡ ಮನಗಂಡ ಕೌಜಲಿಗೆ ತಾಲೂಕಾ ಸ್ಥಳವಾಗಲಿಕ್ಕೆ ಅತ್ಯಂತ ಯೋಗ್ಯವಾದಂತಹ ಸ್ಥಳ ಇದು ಕೌಜಲಿಗೆ ಅಂತಂದ್ರೆ ಗೋಕಾಪ ತಾಲೂಕಿನ ಪೂರ್ವ ಭಾಗದಲ್ಲೇ ಔದ್ಯೋಗಿಕವಾಗಿ ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಾಗೂ ಇನ್ನು ಎಲ್ಲ ರಂಗದಲ್ಲಿ ಕೂಡ ಕೌಜಲಿಗೆ ಅತ್ಯಂತ ಪ್ರಸಿದ್ಧವಾದಂತಹ ಎಲ್ಲ ಒಂದು ಏಳಿಗೆಯನ್ನು ಕಂಡಂತಹ ಅದನ್ನು ಕೌಸಲ್ಗೆಯನ್ನ ತಾಲೂಕಾ ಕೇಂದ್ರವನ್ನಾಗಿ ಮಾಡಲಿಕ್ಕೆ ನಮ್ದೇನು ಅಭ್ಯಂತರವಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನ ಎಂ ಸಲ್ಲಿಸಿದ್ದು ಉಂಟು ಇದನ್ನ ಈ ವರದಿಯನ್ನು ಏನು ಸಲ್ಲಿಸಿದ್ದಾರೆ ಅನ್ನೋದನ್ನ ನಾನು ಹಿಂದಿನ ನಮ್ಮ ಭಾಗದಲ್ಲಿ ಗೋಕಾಕ್ ಭಾಗದ ಶಾಸಕರಾದ ಸಿ ಎಸ್ ಅವರು ಅದನ್ನು ತೆಗೆದುಕೊಟ್ಟಿದ್ರು ನಮ್ಗೆ ಅದನ್ನ ನಾವು ಇಲ್ಲೂ ಒಂದು ಕಡೆ ಇಟ್ಟು ಅದನ್ನು ಕಳೆದು ಹೋಗಿ ವಾಸುದೇವರಾವ್ ಆಯೋಗದವರು ನಿಜವಾಗಿಯೂ ಗೋಕಾಕ್ ತಾಲೂಕಿನ ಪೂರ್ವ ಭಾಗದಲ್ಲಿ ಅತ್ಯಂತ ದೊಡ್ಡ ಗ್ರಾಮ ಇದನ್ನ ತಾಲೂಕಾ ಸ್ಥಳವನ್ನಾಗಿ ಮಾಡಲಿಕ್ಕೆ ಬಹಳ ಸೂಕ್ತವಾದಂತಹ ಪ್ರದೇಶ ಅಂತ ಹೇಳಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಆಮೇಲೆ ಉಂಡೆಕಾ ವರದಿ ಉಂಡೆಕಾಲು ವರದಿಯನ್ನ ಅವರು ಕೂಡ ನಮ್ಮ ತಾಲೂಕಾ ಒಂದು ಏನು ತಾಲೂಕಾ ಹೋರಾಟ ಸಮಿತಿ ಒಂದು ಮನವಿಯನ್ನ ಅಂದ್ರೆ ಗೋಕಾಕ್ ಆ ವಿಶ್ರಾಂತಿ ಗೋಕಾಕ್ ಪ್ರವಾಸಿ ಮಂದಿರದಲ್ಲಿ ನಾವು ಅವ್ರಿಗೆ ಮನವಿ ಕೊಟ್ಟಿದ್ದೀವಿ ಆ ಟೈಮ್ ಡೇಕಾರ್ ಅವರು ಕೂಡ ಈ ಗೋಕಾಕ್ ಅಹ್ ಇದು ಕೌಜೇವಾಯು ಕೇಂದ್ರ ಸ್ಥಳಕ್ಕೆ ಅತ್ಯಂತ ಸೂಕ್ತವಾದಂತಹ ಸ್ಥಳ ಅಂತೇಳಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು ಆಮೇಲೆ ಗದ್ದಿಗೌಡ ಗದ್ದಿಗೌಡರ ಸಮಿತಿ ಅಂದ್ರೆ ಅದು ಜಿಲ್ಲೆಯ ವಿಂಗಡಣೆ ಮಾಡತಕ್ಕಂತಹ ಸಮಿತಿ ತಾಲೂಕಿನ ಇರಲಿಲ್ಲ ಆದರೂ ಕೂಡ ಅವರು ಗದ್ದಿಗೌಡರು ಗೋಕಾಕ್ ಪ್ರವಾಸಿ ಮಂದಿರದಲ್ಲಿ ಬಂದಾಗ ನಾವು ಅವರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದೀವಿ ಆಗ ಅವರು ಏನಂತಂತಂದ್ರಂದ್ರ ಗೋಕಾಕ್ ಬೆಳಗಾವಿ ಜಿಲ್ಲೆ ವಿಸ್ತಾರವಾದಂತಹ ಪ್ರದೇಶ ಐತಿ ಇದನ್ನು ಹೊಡೆದ ಕೆಲಸ ಇಲ್ಲಿ ಎರಡು ಜಿಲ್ಲೆ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆಗಳನ್ನಾಗಿ ಮಾರ್ಪಡಿಸಿ ಆ ಏನು ಅದೇ ಸಂದರ್ಭದಲ್ಲಿ ತಾಲೂಕಾ ಸ್ಥಳ ಅಂತ ಹೇಳಿ ಘೋಷಣೆ ಮಾಡಬೇಕು ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನು ಅವರು ಗದ್ದೆಗೌಡರು ಕೂಡ ವ್ಯಕ್ತ ಮಾಡಿದ್ರು ಅದೇ ಪ್ರಕಾರ ನಾವು